ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ ಆರೋಪ ಎದುರಿಸ್ತಾ ಇರುವ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ತಕ್ಷಣ ಬಂಧಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಜನಪರ ಚಳವಳಿಗಳ ಒಕ್ಕೂಟ ಮೇ 30ರಂದು ಹಮ್ಮಿಕೊಂಡಿರುವ ನಮ್ಮೆಲ್ಲರ ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಗೆ ಕೊಡಗು ಜಿಲ್ಲಾ ಸಿಐಟಿಯು ಸಂಘಟನೆ ಬೆಂಬಲ ನೀಡಲಿದೆ ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಪಿಆರ್ ಭರತ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ನಡೆಸಿದ್ದಾರೆ ಎನ್ನಲಾಗಿರುವ ಮಹಿಳಾ ದೌರ್ಜನ್ಯದಿಂದ ಇಡೀ ದೇಶ ತಲೆ ತಗ್ಗಿಸುವಂತಾಗಿದೆ. ಮಹಿಳೆಯರಿಗೆ ರಕ್ಷಣೆ ನೀಡಬೇಕಾದ ಜನಪ್ರತಿನಿಧಿಯೇ ದೌರ್ಜನ್ಯ ನಡೆಸಿರುವುದು ಅತ್ಯಂತ ಹೇಯ ಕೃತ್ಯವೆಂದು ಆರೋಪಿಸಿದರು.
ಹೆಚ್ಚು ಹೆಚ್ಚು ನಡೀತಾ ಇದ್ದಂಥದ್ದನ್ನು ನಾವು ಚರಿತ್ರೆಯಲ್ಲಿ, ಇತಿಹಾಸದಲ್ಲಿ ಕೇಳಿದ್ದೀವಿ, ಓದಿದ್ವಿ. ಆದರೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಾಲಘಟ್ಟಕ್ಕೆ ಬಂದು ವರ್ಷಗಳು ಕಳೆದರೂ ಕೂಡ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಈ ರೀತಿಯಲ್ಲಿರ್ತಕ್ಕಂತಹ ಅತ್ಯಾಚಾರಗಳು ಅತ್ಯಂತ ನಾಚಿಕೆ ಪಡತಕ್ಕಂತಹ ರೀತಿಯಲ್ಲಿ, ಅಂದರೆ ನಮ್ಮ ದೇಶವೇ ತಲೆ ತಗ್ಗಿಸುವಂತಹ ಒಂದು ಪರಿಸ್ಥಿತಿಯ ಒಳಗಡೆ ಇವತ್ತು ಪ್ರಜ್ವಲ್ ರೇವಣ್ಣನ ಏನು ಪೆನ್ ಡ್ರೈವ್ ಕೇಸು ಅಷ್ಟರ ಮಟ್ಟಿಗೆ ಇವತ್ತು ಅದು ಬೆಳೆದಿದೆ ಅನ್ನತಕ್ಕಂಥದ್ದನ್ನು ಕಾಣ್ತಾ ಇದೆ. ಜಗತ್ತಿನ ಒಳಗಡೆ ಅತ್ಯಾಚಾರದಲ್ಲಿ ಇವತ್ತು ನಂಬರ್ 1 ಸ್ಥಾನಕ್ಕೆ ಪ್ರಜ್ವಲ್ ರೇವಣ್ಣ ಹೆಸರು ಗಿನ್ನೀಸ್ ರೆಕಾರ್ಡಿಗೆ ಬರುವಂತಹ ರೀತಿಯಲ್ಲಿರ್ತಕ್ಕಂತಹ ಒಂದು ಅತ್ಯಾಚಾರವನ್ನು ಮಾಡಿರತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ಕಾಲಘಟ್ಟದ ಒಳಗಡೆ. ಯಾವ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಜನಪ್ರತಿನಿಧಿಗಳಾಗಿರತಕ್ಕಂಥವನು ಈ ದೇಶದ ಜನತೆಯ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಾಣಬೇಕಾಗಿತ್ತು. ಯಾವ ದೇಶದ ಒಳಗಡೆ ಜನತೆಗೆ ಕಾನೂನುಗಳನ್ನು ತರಲಿಕ್ಕೆ ಪಾರ್ಲಿಮೆಂಟ್ಗಳಲ್ಲಿ ಕೆಲಸ ಮಾಡಬೇಕಾಗಿರತಕ್ಕಂಥವನು, ವಿಧಾನಸೌಧದಲ್ಲಿ ಕೆಲಸ ಮಾಡಬೇಕಾಗಿರತಕ್ಕಂಥವರು, ಈ ನಾಡಿನ ಜನತೆಗೆ ರಕ್ಷಣೆ, ಅದರಲ್ಲೂ ಕೂಡ ಪ್ರತ್ಯೇಕವಾಗಿ ಮಹಿಳೆಯರಿಗೆ ರಕ್ಷಣೆ ಮಾಡಬೇಕಾಗಿರತಕ್ಕಂಥ ಒಬ್ಬ ಜನಪ್ರತಿನಿಧಿ.
ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಅಧ್ಯಕ್ಷರು ಕೊಡ್ತಾರೆ. ಆದರೆ ಈಗಾಗಲೇ ಅದು ದೊಡ್ಡ ರೀತಿಯಲ್ಲಿ ಹೋರಾಟಗಳು ಇದೆಲ್ಲ ಆಗಿದೆ. ಸರ್ಕಾರ ಆ ಪ್ರಜ್ವಲ್ ರೇವಣ್ಣ ಅವರನ್ನು ಅರೆಸ್ಟ್ ಮಾಡಬೇಕು, ಅವರನ್ನು ಕೂಡಲೇ ಭಾರತ ದೇಶಕ್ಕೆ ತರಬೇಕು ಅಂತ ಒತ್ತಾಯಿಸಿ ಹಲವಾರು ರೀತಿಯ ಪತ್ರಿಕಾ ಹೇಳಿಕೆಗಳು, ಸಣ್ಣ ರೀತಿಯಲ್ಲಿ ಹೋರಾಟಗಳೆಲ್ಲ ಆದ್ರೂ ಕೂಡ ಇಲ್ಲಿಯವರೆಗೆ ಅವರನ್ನು ಭಾರತ ದೇಶಕ್ಕೆ ತರಲಿಕ್ಕೆ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗಿಲ್ಲ ಎನ್ನುವಂಥ ವಿಚಾರ ದೊಡ್ಡ ಒಂದು ವಿಷಾದನೀಯ ವಿಚಾರ ಆಗಿದೆ. ಅಂದರೆ ಬೇರೆ ಯಾರಾದರೂ ಆಗಿದ್ದರೆ ಅವರು ಎಷ್ಟೋ ಬೇಗನೆ ಅವರನ್ನು ಭಾರತ ದೇಶಕ್ಕೆ ತರ್ತಾಯಿದ್ರು, ಅವರ ಮೇಲೆ ಕ್ರಮ ತಗೊಳ್ತಾಯಿದ್ರು. ಆದರೂ ಕೂಡ ಇದು ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಕೂಡ ಬಂದು ಈಗ 2 ತಿಂಗಳು ಆಗಲಿಕ್ಕೆ ಹತ್ರ ಆಗಲಿಕ್ಕೆ ಆಗ್ತಾಯಿದೆ.
ಮತ್ತು ಅದು ಅಲ್ಲದೆ ಇನ್ನೊಂದು ವಿಚಾರ, ಅದು ಎಲೆಕ್ಷನ್ ಚುನಾವಣೆಯ ಹತ್ರ ಬರ್ತಾ, ಕರ್ನಾಟಕದಲ್ಲಿ ಚುನಾವಣೆ ಹತ್ರ ಬರ್ತಾ ಇರುವಂಥ 2 ದಿನಗಳ ಮೊದಲು ಅದನ್ನು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು, ಅದು ಆ ಸಿಡಿಯನ್ನು ಬಿಡುಗಡೆ ಮಾಡ್ತಾ ಇರುವಂಥದ್ದು.